ನಾಚಿಕೆ ಮುಳ್ಳು ಪ್ರಕೃತಿಯ ಶಕ್ತಿಶಾಲಿ ಔಷಧೀಯ ಗಿಡ. ಸ್ಪರ್ಶ ಮಾಡಿದ ಕ್ಷಣದಲ್ಲೇ ಎಲೆಗಳನ್ನು ನಿಧಾನವಾಗಿ ಮುಚ್ಚಿಕೊಳ್ಳುವ ಸ್ವಭಾವದಿಂದ ಜನರನ್ನು ಆಶ್ಚರ್ಯಗೊಳಿಸುವ ಈ ಸಸ್ಯವನ್ನು ನಾಚಿಕೆ ಮುಳ್ಳು ಎಂದು ಕರೆಯಲಾಗುತ್ತದೆ. ಕೇವಲ ಕುತೂಹಲ ಜಾಗೃತಗೊಳಿಸುವ ಗಿಡವಷ್ಟೇ ಅಲ್ಲ, ಆಯುರ್ವೇದದಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿರುವ ಔಷಧೀಯ ಸಸ್ಯವು ಇದಾಗಿದೆ. ವೈವಿಧ್ಯಮಯ ರೋಗಗಳಿಗೆ ನೂರಾರು ವರ್ಷಗಳಿಂದ ನೈಸರ್ಗಿಕ ಚಿಕಿತ್ಸೆಯಾಗಿ ಇದನ್ನು ಬಳಸಲಾಗುತ್ತಿದೆ. ನಾಚಿಕೆ ಮುಳ್ಳಿನಲ್ಲಿ ಹೇರಳವಾಗಿ ಕಂಡುಬರುವ ಪ್ರತಿಜೀವಕ, ಪ್ರತಿದಾಹಕ ಮತ್ತು ಹೆಪ್ಪುಗಟ್ಟಿಸುವ ಗುಣಗಳು ಇದನ್ನು ಹಲವು ಆರೋಗ್ಯ ಸಮಸ್ಯೆಗಳ ಚಿಕಿತ್ಸೆಗೆ ಸೂಕ್ತವಾಗಿಸಿವೆ. ಗಾಯಗಳಿಂದ ಹಿಡಿದು ಆಂತರಿಕ ಸಮಸ್ಯೆಗಳವರೆಗೆ ವಿವಿಧ ಕಾಯಿಲೆಗಳಿಗೆ ಈ ಗಿಡ ಪರಿಣಾಮಕಾರಿ ಎಂದು ಪರಂಪರೆ ವೈದ್ಯಕೀಯ ಹೇಳುತ್ತದೆ. ಗಾಯಗಳ ಚಿಕಿತ್ಸೆ: ನಾಚಿಕೆ ಮುಳ್ಳಿನ ಎಲೆಗಳಲ್ಲಿ ರಕ್ತಸ್ರಾವ ತಡೆಗಟ್ಟುವ ಗುಣ ಇರುವುದರಿಂದ ಗಾಯಗಳು ಬೇಗ ಗುಣಮುಖವಾಗಲು ಇದು ನೆರವಾಗುತ್ತದೆ. ಚರ್ಮದ ಸಮಸ್ಯೆಗಳು: ಬ್ಯಾಕ್ಟೀರಿಯಾ ಸೋಂಕು, ಚರ್ಮದ ಉರಿ, ಮೊಡವೆ ಮುಂತಾದ ಸಮಸ್ಯೆಗಳಿಗೆ ಎಲೆಯ ಪೇಸ್ಟ್ ಬಹಳ ಪರಿಣಾಮಕಾರಿಯಾಗಿದೆ. ನೋವು ನಿವಾರಣೆ: ಪ್ರತಿದಾಹಕ ಗುಣದಿಂದ ಮೂಳೆ ಸಂಧಿ ನೋವು, ಊತ ಕಡಿಮೆ ಮಾಡಲು ಸಹಕಾರಿಯಾಗುತ್ತದೆ. ಜೀರ್ಣಕ್ರಿಯೆ ಮತ್ತು ಹೊಟ್ಟೆ ಸಂಬಂಧಿಸಿದ ಸಮಸ್ಯೆಗಳು: ಎಲೆಗಳ ಕಷಾಯ ಅತಿಸಾರ, ಹೊಟ್ಟೆ ನೋವು ಮತ್ತು ಜೀರ್ಣಕ್ರಿಯೆಯೇ ಅಸಮತೋಲನ ನಿವಾರಣೆಗೆ ಉಪಯುಕ್ತ. ಮೂತ್ರಪಿಂಡ ಸಮಸ್ಯೆಗಳು: ನಾಚಿಕೆ ಮುಳ್ಳಿನ ಬೇರಿನ ಕಷಾಯವು ಮೂತ್ರನಾಳದ ಸೋಂಕು ಹಾಗೂ ಕಿಡ್ನಿ ಕಲ್ಲು ಕರಗಿಸಲು ಸಹಕಾರಿ ಎಂದು ಆಯುರ್ವೇದ ಹೇಳುತ್ತದೆ. ಸಸ್ಯದಲ್ಲಿರುವ ಶಾಂತಕಾರಿ ಗುಣ ನಿದ್ರೆ ಸಮಸ್ಯೆ, ಆತಂಕ ಮತ್ತು ಒತ್ತಡ ಕಡಿಮೆ ಮಾಡಲು ಸಹಕಾರಿಯಾಗಬಹುದು. ಇದನ್ನು ಬಳಕೆ ಮಾಡುವುದು ಹೇಗೆ? ಎಲೆಯ ಕಷಾಯ ಜ್ವರ, ಹೊಟ್ಟೆ ನೋವು, ಅತಿಸಾರಕ್ಕೆ. ಎಲೆಯ ಪೇಸ್ಟ್ ಗಾಯ, ಚರ್ಮದ ಸೋಂಕು ಮುಂತಾದವುಗಳಿಗೆ. ಬೇರಿನ ಕಷಾಯ ಮೂತ್ರಪಿಂಡ ಹಾಗೂ ಮೂತ್ರನಾಳದ ಸಮಸ್ಯೆಗಳಿಗೆ. ಸಸ್ಯದ ರಸ ದೇಹದ ಶಕ್ತಿವರ್ಧನೆಗೆ ಕೆಲವರು ಬಳಸುತ್ತಾರೆ. ಗಮನಿಸಬೇಕಾದ ಅಂಶಗಳು: ಗರ್ಭಿಣಿ ಮಹಿಳೆಯರು ಈ ಸಸ್ಯವನ್ನು ಬಳಸಬಾರದು. ಅಧಿಕ ಪ್ರಮಾಣದಲ್ಲಿ ಸೇವಿಸುವುದು ಸೂಕ್ತವಲ್ಲ. ಯಾವುದೇ ಔಷಧಿಯಂತೆ ನಾಚಿಕೆ ಮುಳ್ಳನ್ನು ವೈದ್ಯಕೀಯ ಸಲಹೆ ಪಡೆದ ನಂತರವೇ ಬಳಸುವುದು ಅತ್ಯವಶ್ಯಕ. ಇದು ನೆನಪಿನಲ್ಲಿಡಬೇಕಾದ ವಿಚಾರ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಅಪಾರ ಔಷಧೀಯ ಮೌಲ್ಯವನ್ನು ಹೊಂದಿರುವ ನಾಚಿಕೆ ಮುಳ್ಳು ಪ್ರಕೃತಿಯ ಅತ್ಯುತ್ತಮ ಉಡುಗೊರೆಯಾಗಿದೆ. ಹಲವು ರೋಗಗಳಿಗೆ ಪರಿಣಾಮಕಾರಿ ಪರಿಹಾರ ಒದಗಿಸುವ ಈ ಸಸ್ಯ ಮನೆಯ ಸಣ್ಣ ಔಷಧಿಗಳ ಪಟ್ಟಿಯಲ್ಲೇ ಸ್ಥಾನ ಪಡೆದಿದೆ. ನಾಚಿಕೆ ಮುಳ್ಳು ಸಣ್ಣ ಗಿಡದಲ್ಲೇ ದೊಡ್ಡ ಗುಣಗಳನ್ನು ಹೊಂದಿರುವ ನೈಸರ್ಗಿಕ ಔಷಧೀಯ ರತ್ನ. ಆದ್ದರಿಂದ ನಾಚಿಕೆ ಮುಳ್ಳು ಕೇವಲ ಕಾಡಲ್ಲ, ಅದೊಂದು ಔಷಧೀಯ ಸಸ್ಯ.